ಪ್ರೀತಿಯೋ ದ್ವೇಷವೋ ನೀ ನನ್ನವಳು ಅಧ್ಯಾಯ 206. ಡಾಕ್ಟರ್ಗೆ ಅವರ ಫೀಸ್ ಕೊಟ್ಟು ಅಲ್ಲಿಂದ ಕಳುಹಿಸಿದ ನಂತರ ಗುಣಶೀಲ ಅವರು ನೀರನ್ನು ಧೃತಿ ಮುಖಕ್ಕೆ ಸಿಂಪಡಿಸಿದ್ರು. ಅವಳಿಗೂ ತಿಳಿದಿತ್ತು ತಾನು ತಾಯಿ ಆಗ್ತಾ ಇರ್ಬೋದು ಅಂತ ಊಹಿಸಿದ್ಲು ಕೂಡ. ಪೂಜೆ ಮುಗಿದ ನಂತರ ಆಸ್ಪತ್ರೆಗೆ ಹೋಗಿ ಕನ್ಫರ್ಮ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ಲು. ಆದರೆ ಪೂಜೆ ಸಲುವಾಗಿ ಬೆಳಗ್ಗೆ ಉಪವಾಸ ಇದ್ದಿದ್ದಕ್ಕೆ ಅವಳಿಗೆ ತಲೆ ಸುತ್ತ ಬಂದು ಎಲ್ಲರಿಗೂ ವಿಷಯ ತಿಳಿದಿತ್ತು. ಅಲ್ಲಿಗೆ ಬಂದ ಸರಸ್ವತಿ ಅವರು, ನೀನು ಏನಾದರೂ ಹೇಳು ಗುಣ, ಇಂತಹ ಒಳ್ಳೆ ವಿಷಯಗಳೆಲ್ಲ ನಮ್ಮ ಮನೆ ಕಾರ್ಯಕ್ರಮಗಳಲ್ಲೇ ತಿಳಿಯುತ್ತೆ ನೋಡು. ಸೌರಭ್ನ ಹೆಂಡತಿ ಸೀಮಂತದ ನಂತರ ಧೃತಿ ಗರ್ಭಿಣಿಯಾದ್ಲು. ಅವಳ ಸೀಮಂತದ ದಿನ ನನ್ನ ಸೊಸೆ ಗರ್ಭಿಣಿಯಾದ್ಲು. ಈಗ ಮತ್ತೆ ಹೊಸ ವಿಷಯ ಕೂಡ ದೇವರ ಕಾರ್ಯದಲ್ಲೇ ಆಗ್ತಾ ಇದೆ ಅಂತ ಖುಷಿಪಟ್ಟರು. ಮುಂದೆ ದಿನಗಳು ಸರಾಗವಾಗಿ ನಡೀತಾ ಇದ್ವು. ಮನೆಯಲ್ಲಿ ಅಜ್ಜಯ್ಯನಿಗೆ ವಯಸ್ಸಾಯಿತು ಅಂತ ಅವರಿಗೂ ರಿಟೈರ್ಮೆಂಟ್ ಜೀವನ ಕೊಟ್ಟಿದ್ರು. ಈಗ ಅಜ್ಜಯ್ಯ ಬರೀ ಉಂಡ್ಕೊಂಡು ಆರಾಮಾಗಿ ಮಕ್ಕಳ ಜೊತೆ ಆಟ ಆಡ್ತಾ ಕಾಲ ಕಳೀತಿದ್ರು. ಧೃತಿಯ ಅಜ್ಜಯ್ಯನನ್ನ ಯಾರೂ ಮನೆಯಿಂದ ಆಚೆ ಕಳಿಸೋಕೆ ಬಯಸಲಿಲ್ಲ. ನಾನೇ ಹೋಗ್ತೀನಿ, ಯಾವುದಾದ್ರೂ ವೃದ್ಧಾಶ್ರಮದಲ್ಲಿ ಇರ್ತೀನಿ ಅಂತ ಅಂದ್ರೂ ಅವರನ್ನು ಕಳುಹಿಸೋಕೆ ಒಪ್ಪಲೇ ಇಲ್ಲ ಯಾರೂ ಕೂಡ. ಅದರಲ್ಲೂ ಸಿರಿ ಅಜ್ಜಯ್ಯನನ್ನು ಗಟ್ಟಿಯಾಗಿ ತಪ್ಕೊಂಡು ನೀವೆಲ್ಲೂ ಹೋಗೋ ಹಾಗಿಲ್ಲ ಅಂತ ಅತ್ತು ಕರೆದು ರಂಪ ಮಾಡಿದ್ಲು. ದಿನಗಳು ಕಳೆದು ಧೃತಿ ಮತ್ತೊಂದು ಗಂಡು ಮಗುವಿಗೆ ಜನ್ಮ ನೀಡಿದ್ಲು. ಇದಾದ ನಂತರ ಧೃತಿಯ ನೋವನ್ನು ನೋಡಲಾರದ ದುಷ್ಯಂತ್ ತಾನೇ ಹೋಗಿ ಮಕ್ಕಳಾಗದೇ ಇರೋ ಹಾಗೆ ಆಪರೇಷನ್ ಮಾಡಿಸ್ಕೊಂಡು ಬಂದಿದ್ದ. ಅವನಿಗೆ ಎರಡನೇ ಮಗು ಕೂಡ ಆಗೋದು ಇಷ್ಟ ಇರಲಿಲ್ಲ. ಆದರೂ ತನ್ನ ಹೆಂಡತಿ ಹಠಕ್ಕೆ ಮಣಿದು ಸುಮ್ಮನಾಗಿದ್ದ. ಆದರೆ ಮಗನನ್ನು ಮಾತ್ರ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಾ ಇದ್ದ. ಆ ಮಗುವಿಗೆ ಸಂಪತ್ ರಾಜವಂಶಿ ಅಂತ ನಾಮಕರಣ ಮಾಡಿದರು. ಸಿರಿ ಮತ್ತು ಸಂಪತ್ ಇಬ್ಬರು ಮನೆಯ ಮುದ್ದು ಮಕ್ಕಳಾದರೆ ದುಷ್ಯಂತ್ನ ಎರಡು ಕಣ್ಣುಗಳು ಅವರಿಬ್ಬರು. ಸಿರಿ 10ನೇ ತರಗತಿಯಲ್ಲಿ ಓದ್ತಾ ಇದ್ಲು. ಚೆನ್ನಾಗಿ ಓದಿ ಪರೀಕ್ಷೆ ಬರೆದು ರಿಸಲ್ಟ್ಗಾಗಿ ಮನೆಯಲ್ಲಿ ಕಾಯ್ತಾ ಕೂತಿದ್ಲು. ಅದೇ ವರ್ಷ ಸೃಜನ್ ಕೂಡ ತನ್ನ ಡಿಗ್ರಿ ಮೊದಲನೇ ವರ್ಷಕ್ಕೆ ಸೇರ್ಕೊಂಡಿದ್ದ. ಈಗ ಅವನು ಸಿರಿಯನ್ನು ಮೊದಲಿನ ಹಾಗೆ ನೋಡ್ತಾ ಇರಲಿಲ್ಲ. ವಯಸ್ಸು ಬೆಳೀತಾ ಅವರಿಗೂ ಅವರದೇ ಇಷ್ಟಗಳು ಬೇರೆಯಾಗ್ತಾ ಹೋಗುತ್ತೆ. ಹಾಗಂತ ಅವನಿಗೆ ಸಿರಿ ಮೇಲೆ ಭಾವನೆಗಳು ಕಡಿಮೆ ಆಗಿರಲಿಲ್ಲ. ಅಕಸ್ಮಾತ್ ಅವಳಿಗೆ ಮುಂದೆ ತಾನು ಇಷ್ಟ ಆಗಲಿಲ್ಲ ಅಂದರೆ ಅನ್ನೋ ಭಯಕ್ಕೆ ಅವಳಿಂದ ಅಂತರ ಕಾಯ್ಕೊಂಡಿದ್ದ. ಅದು ಅಲ್ಲದೆ ಸೃಜನ್ ಅಮ್ಮ ಸನ್ನಿಧಿ ಕೂಡ ಸೂಕ್ಷ್ಮವಾಗಿ ಕೆಲವೊಂದು ವಿಷಯಗಳನ್ನು ಹೇಳಿದ್ರಿಂದ ಸಿರಿಯಿಂದ ಅಂತರ ಕಾಯ್ಕೊಂಡಿದ್ದ ಸೃಜನ್. ಆ ದಿನ ಸಿರಿಯ 10ನೇ ಕ್ಲಾಸ್ ರಿಸಲ್ಟ್ ದಿನ ಅಂತ ತುಂಬಾ ನರ್ವಸ್ ಆಗಿದ್ಲು. ಅದ್ಯಾಕೋ ಅವಳಿಗೆ ಅವತ್ತು ಹೊಟ್ಟೆಯೆಲ್ಲ ನೋವಾಗ್ತಾ ಇತ್ತು. ಸುಮ್ಮನೆ ಮಂಕಾಗಿ ಕೂತಿದ್ಲು.
ಅಲ್ಲಿಗೆ ಬಂದ ಧೃತಿ ಕೂಡ, ಯಾಕೋ ಬಂಗಾರಿ, ಏನಾಯಿತು, ಯಾಕೆ ಹೀಗೆ ಸಪ್ಪು ಕೂತಿದೀಯಾ ಅಂತ ಕೇಳಿದ್ರು. ಅಮ್ಮ, ಯಾಕೋ ಒಂಥರ ಅನೀಸಿ ಫೀಲ್ ಆಗ್ತಾ ಇದೆ ಅಂತಂದಾಗ ಏನಾಯಿತು ಅಂತ ವಿಚಾರಿಸಿದ್ರು. ಹೆಣ್ಣು ಮಕ್ಕಳ ಸಮಸ್ಯೆ ಅಂತಂದರೆ ಅವಳಿನ್ನೂ ಋತುಮತಿಯಾಗಿರಲಿಲ್ಲ, ಅದೇನಾದರೂ ಇರ್ಬೋದಾ ಅಂತ ಊಹಿಸಿದವರು ಸೂಕ್ಷ್ಮವಾಗಿ ವಿಷಯವನ್ನು ಹೇಳಿ ವಾಶ್ರೂಮಿಗೆ ಕಳಿಸಿದ್ರು. ಸಿರಿ ಕೂಡ ತನ್ನಮ್ಮನ ಮಾತಿಗೆ ಒಪ್ಪಿಗೆ ಕೊಟ್ಟು ವಾಶ್ರೂಮಿಗೆ ಹೋದೊಳಗೂ ತನ್ನ ಅಮ್ಮ ಹೇಳ್ದಂತೆ ಆಗಿದ್ದು ಕಂಡು ಅದನ್ನೇ ಹೇಳಿದ್ಲು. ಖುಷಿಯಾದ ಧೃತಿ ಗುಣಶೀಲ ಅವರಿಗೆ ವಿಷಯ ತಿಳಿಸಿದ್ರು. ಅವರು ಬಂದು ಮೊಮ್ಮಗಳ ತಲೆ ಸವರಿ ಕಣ್ಣೀರಾಕಿದ್ರು. ಹೆಣ್ಮಕ್ಳು ಎಷ್ಟು ಬೇಗ ದೊಡ್ಡೋರಾಗ್ತಾರೆ ಧೃತಿ, ನಿನ್ನೆ ಮೊನ್ನೆ ಇನ್ನು ನನ್ನ ಕೈಗೆ ಬಂದಂತಿತ್ತು ಈ ಕೂಸು, ಅದಾಗಲೇ ಬೆಳೆದ್ಬಿಟ್ಲು ಅಂತ. ಅತ್ತೆ, ಸಮಾಧಾನ ಮಾಡಿಕೊಳ್ಳಿ, ಹೇಗಿದ್ರೂ ರಜೆಯಲ್ಲಿ ದೊಡ್ಡೋಳಾಗಿದ್ದಾಳೆ ಅಲ್ವಾ, ಯಾರಿಗೂ ಹೆಚ್ಚಾಗಿ ತಿಳಿದು ಅವಳಿಗೂ ಮುಜುಗರ ಆಗೋದಿಲ್ಲ ಅಂತ ಹೇಳಿದ್ರು. ಸರಿ, ಈಗ ಚಾರ್ವಿ, ಕಾವ್ಯ ಮತ್ತು ಸನ್ನಿಧಿ ಅತ್ತಿಗೆಯನ್ನು ಕರಿತೀನಿ, ಶಾಸ್ತ್ರ ಮಾಡೋಕ್ಕೆ ಸರಿಯಾಗತ್ತೆ ಅಂತ ಅಂದಾಗ ಸರಿ ಅಂತ ಒಪ್ಕೊಂಡ್ರು ಗುಣಶೀಲ ಅವರು. ತಕ್ಷಣ ಕಾಲ್ ಮಾಡಿದ ಧೃತಿ ಎಲ್ಲರಿಗೂ ವಿಷಯ ಮುಟ್ಟಿಸಿ ಹೆಣ್ಮಕ್ಳು ಬರುವಂತೆ ಕೇಳ್ಕೊಂಡಾಗ ಖುಷಿಯಿಂದಾನೇ ಎಲ್ಲರೂ ಬಂದರು. ಅವರೆಲ್ಲರೂ ಬರೋ ಅಷ್ಟರಲ್ಲಿ ಧೃತಿ ಪಕ್ಕದ ಸೂಪರ್ ಮಾರ್ಕೆಟ್ಗೆ ಹೋಗಿ ಅವಳಿಗೆ ಬೇಕಾದ ಪ್ಯಾಡ್ಗಳನ್ನು, ಚಾಕ್ಲೇಟ್ಸ್ಗಳನ್ನು ಕೊಂಡು ಬರೋ ಅಷ್ಟರಲ್ಲಿ ಮೂವರು ಬಂದಿದ್ರು. ಸಿರಿ ಇನ್ನೂ ಅವಳ ರೂಮಲ್ಲೇ ಇದ್ಲು. ಮೂವರು ಬಂದು ಸಿರಿಮಾ ಅಂತ ಅವಳನ್ನು ಮುದ್ದು ಮಾಡಿ ದೃಷ್ಟಿ ತೆಗೆದ್ರೆ ಸಿರಿ ಅಂತೂ ನಾಚಿಕೆಯ ಮುದ್ದೆಯಾಗಿದ್ಲು. ಅರಿಶಿಣ ಹಚ್ಚೋಕೆ ತಯಾರಿ ಮಾಡಿಕೊಂಡ್ರು. ನಂತರ ಸಿರಿಯನ್ನು ಮನೆಯ ಒಳಗಡೆ ಕೂರಿಸಿ ಎಲ್ಲರೂ ಅರಿಶಿಣ ಹಚ್ಚಿ ಜರಡಿಯಲ್ಲಿ ನೀರನ್ನು ಹಾಕಿದ್ರು. ಸೀರೆನ ಉಡಿಸಿ ಅವಳನ್ನು ಕೂರಿಸಿ ಆರತಿ ಮಾಡಿ ಅವಳನ್ನು ರೂಮಲ್ಲೇ ಇರೋಕೆ ಹೇಳಿದ್ರು. ಅಷ್ಟರಲ್ಲಿ ಅಡುಗೆಯವರು ಅಡುಗೆ ತಯಾರಿ ಮಾಡಿದರು. ಮೂವರು ಸಿರಿಗೆ ಕೈ ತುತ್ಕೊಟ್ಟು ಊಟ ಮಾಡಿಸಿ ತಾವು ಊಟ ಮುಗಿಸೋ ಅಷ್ಟರಲ್ಲಿ ಸೃಜನ್ ತನ್ನ ತಾಯಿಗೆ ಕಾಲ್ ಮಾಡ್ದ. ಅವರು ತಾನು ಸಿರಿ ಮನೆಯಲ್ಲಿ ಇರೋದಾಗಿ ಹೇಳಿದ್ರು. ಕರ್ಕೊಂಡು ಹೋಗೋಕೆ ಬರಬೇಕಾ ಅಂತ ಕೇಳಿದಾಗ ಹೌದು ಬಾ ಅಂತ ಹೇಳಿದ್ರು ಸನ್ನಿಧಿ. ಚಾರ್ವಿ ಕಾರಲ್ಲಿ ಬಂದಿದ್ರೆ ಕಾವ್ಯ ಸ್ಕೂಟಿಲಿ ಬಂದಿದ್ಲು. ಸನ್ನಿಧಿಗೆ ವೈಭವ್ ಡ್ರಾಪ್ ಮಾಡಿ ಹೋಗಿದ್ದ. ಹಾಗಾಗಿ ಸನ್ನಿಧಿಯನ್ನು ಕರ್ಕೊಂಡು ಹೋಗೋಕೆ ಸೃಜನ್ ಬರೋನಿದ್ದ. ಮನೆ ಮುಂದೆ ಬಂದು ನಿಂತೋನ್ಗೆ ಒಳಗಡೆ ಹೋಗೋಕೆ ಅದೇನೋ ಅಂಜಿಕೆ. ಅಷ್ಟರಲ್ಲಿ ಅಲ್ಲಿಗೆ ಬಂದ ದುಷ್ಯಂತ್ಗೆ ವಿಷಯದ ಅರಿವಿಲ್ಲದೆ, ಬಾರೋ ಒಳಗಡೆ, ನನ್ನ ಮಗಳ ರಿಸಲ್ಟ್ ಬಂದಿದೆ ಕಣೋ, ಇಡೀ ಸ್ಕೂಲಿಗೆ ಅವಳೇ ಫಸ್ಟು ಗೊತ್ತಾ ಅಂತ ಸೃಜನನ್ನು ಕರ್ಕೊಂಡು ಒಳಗಡೆ ಬಂದರು. ನಾನೇ ನನ್ನ ಮಗಳ ರಿಸಲ್ಟನ್ನು ನೋಡಿದ್ದು ನೋಡು, ಅವಳಾಗೆ ಕಾಲ್ ಮಾಡ್ತಾಳೆ ಅಂತ ಅಂದ್ಕೊಂಡ್ರೆ ಕಾಲ್ ಕೂಡ ಮಾಡಿಲ್ಲ ನನ್ನ ಮಗಳು ಅಂತ ಒಳಗಡೆ ಬಂದಾಗ ಅಲ್ಲಿ ಸನ್ನಿಧಿ ಇರೋದನ್ನು ಕಂಡು, ಓಹ್ ಅಕ್ಕ, ಯಾವಾಗ ಬಂದ್ರಿ? ನೀವು ಬಂದಿದ್ದಕ್ಕೆ ಈ ನಮ್ಮ ಹುಡುಗ ಮನೆಯವರೆಗೂ ಪಾದ ಬೆಳೆಸಿರೋದು ಅಂತ ಹೇಳಿದಾಗ ಸೃಜನ್ ಸಣ್ಣಗೆ ನಕ್ಕನು ಅಷ್ಟೇ. ಆದರೆ ಕಣ್ಣುಗಳು ಮಾತ್ರ ಸಿರಿಯನ್ನು ಹುಡುಕ್ತಾ ಇತ್ತು. ರೀ ಅಂತ ಏನನ್ನೋ ಹೇಳೋಕೆ ನೋಡಿದ ಧೃತಿ ಅಲ್ಲಿ ಸೃಜನ್ ಇರೋದನ್ನು ಕಂಡು ಸುಮ್ಮನಾದರು. ಧೃತಿ, ನನ್ನ ಮಗಳು ಇಡೀ ಸ್ಕೂಲಿಗೆ ಟಾಪರ್ ಗೊತ್ತಾ ಅಂದಾಗ ವಿಷಯವನ್ನು ಮರೆತ ಧೃತಿಯು ಹೌದಾ ಅಂತ ಖುಷಿಯಾದರು. ಇವರೆಲ್ಲರ ಮಾತುಕತೆ ನಡೀತಾ ಇದ್ರೆ ಅಲ್ಲಿಂದ ನಿಧಾನವಾಗಿ ಕಾಲು ಕಿತ್ತ ಸೃಜನ್ ಸಿರಿ ರೂಮಿನ ಕಡೆಗೆ ಹೆಜ್ಜೆ ಹಾಕ್ದ. ಸಿರಿಗೆ ಬಿಸಿ ಬಿಸಿ ಅರಿಶಿಣದ ಎಣ್ಣೆ ನೀರು ಹಾಕಿ ಹೊಟ್ಟೆ ತುಂಬ ಊಟ ಮಾಡಿದ್ರಿಂದ ಜೋರು ನಿದ್ದೆ ಬಂದಿತ್ತು. ರೂಮಿಗೆ ಬಂದ ಸೃಜನ್ಗೆ ಸಿರಿ ನಿದ್ದೆ ಮಾಡ್ತಾ ಇರೋದು ಕಾಣಿಸ್ತು. ಮಗ್ಗಲು ಮಾಡಿ ಎರಡೂ ಕೈಯನ್ನ ಕೆನ್ನೆಯಡಿ ಇಟ್ಟು ಮುದುರಿ ಮಲಗಿದ್ದೋಳ ಮುಖ ಎಂದಿಗಿಂತಲೂ ಆಕರ್ಷಕವಾಗಿ ಕಂಡಿತ್ತು ಸೃಜನ್ಗೆ. ಯಾಕೆ ಇವಳ ಮೈಯೆಲ್ಲ ಅರಿಶಿಣ ಹಚ್ಚಿದ್ದಾರೆ ಅಂತ ಅಂದ್ಕೊಂಡು ನಿಮಿಷಗಳ ಕಾಲ ದಿಟ್ಟಿಸಿ ನೋಡ್ದ. ಆದರೆ ಅವನಿಗೇನು ಅರ್ಥನೇ ಆಗಲಿಲ್ಲ. ತನಗೇ ತಿಳಿಯದೆ ಫೋನ್ ತಗೊಂಡು ಅವಳ ಒಂದೆರಡು ಫೋಟೋವನ್ನು ತಗೊಂಡ. ಅಷ್ಟರಲ್ಲಿ ಎಲ್ಲರ ಮಾತುಗಳು ಮುಗಿಯುವ ಹಂತಕ್ಕೆ ಬರೋದನ್ನು ಕಂಡು ಮೆಲ್ಲಗೆ ಅಲ್ಲಿಂದ ಕಾಲ್ಕಿತ್ತು ಫೋನಲ್ಲಿ ಮಾತಾಡಿಕೊಂಡು ಬರೋ ಹಾಗೆ ಮಾಡಿ ಕೆಳಗಡೆ ಇಳಿದು ಬಂದ. ನಂತರ ಸೃಜನ್ ಮತ್ತು ಸನ್ನಿಧಿ ಅಲ್ಲಿಂದ ಹೊರಟರು. ಮನೆಗೆ ಬಂದಾಗ, ಅಮ್ಮ ಸಿರಿಗೆ ಯಾಕೆ ಅರಿಶಿನ ಹಚ್ಚಿದ್ರು ಅಂತಂದಾಗ ಹೆಣ್ಮಕ್ಳ ಬಗ್ಗೆ ತಿಳ್ಕೋಬೇಕು ಅಂತ ಅವರು ಋತುಮತಿ ಬಗ್ಗೆ ತಿಳಿಸಿದಾಗ, ಓಹ್ ಅದು ನಮಗೆ 10ನೇ ಕ್ಲಾಸಲ್ಲೇ ಹೇಳ್ಕೊಟ್ಟಿದ್ದಾರೆ, ಅದಕ್ಕೆ ಈ ಥರ ಎಲ್ಲ ಶಾಸ್ತ್ರ ಮಾಡಬೇಕಾ ಅಂತ ಕೇಳಿದಾಗ, ಹೌದು ಕಣೋ, ಹಿಂದಿನಿಂದ ಮಾಡ್ಕೊಂಡು ಬಂದಿರೋ ಪದ್ಧತಿಗಳನ್ನು ನಾವು ಕೂಡ ಬಿಡೋಕ್ಕಾಗೋದಿಲ್ಲ ಸೃಜ, ಯಾಕೆ ಮಿಂಚು ಮಾಡಿದ್ವಿ ತಾನೆ ಅಂತಂದಾಗ ತಲೆ ಮೇಲೆ ಕೈ ಇಟ್ಟ ಸೃಜನ್, ಓಹ್ ಹೌದಲ್ವಾ, ನಾನು ಮರ್ತೇ ಬಿಟ್ಟೆ ಅಂತಂದ. ಸಿರಿ ಬಗ್ಗೆ ದುಷ್ಯಂತ್ಗೆ ಹೇಳಿದಾಗ ಅವನು ಕೂಡ ಕಣ್ಣೀರಾಕ್ದ. ನನ್ನ ಮಗಳನ್ನು ನಿನ್ನೆ ಮೊನ್ನೆ ಇನ್ನು ಈ ಕೈಯಲ್ಲಿ ಎತ್ತಾಡಿಸಿದ್ದ ನೆನಪು ಧೃತಿ, ಆಗಲೇ ಬೆಳೆದು ವಯಸ್ಸಿಗೆ ಬಂದ್ಲು ನನ್ನ ಮಗಳು ಅಂತ ಹೇಳ್ದ. ಆ ದಿನ ಸಿರಿಗೆ 16ನೇ ದಿನ ಆಗಿದ್ರಿಂದ ಹೊರಗಿನವರನ್ನು ಕರೆಯದೆ ಅವರ ಪರಿವಾರಗಳು ಮಾತ್ರ ಸೇರಿ ಸಿರಿಗೆ ಆರತಿ ಮಾಡೋ ಶಾಸ್ತ್ರ ಇಟ್ಕೊಂಡಿದ್ರು. ಸಿರಿಗೆ ಬ್ಯೂಟಿಷಿಯನ್ ಕೈಚಳಕದಿಂದ ಚೆನ್ನಾಗಿ ಸೀರೆ ಉಡಿಸಿ ಮೇಕಪ್ ಕೂಡ ಮಾಡಿದ್ರು. ಎಲ್ಲರೂ ಕಾರ್ಯಕ್ರಮಕ್ಕೆ ಬಂದಿದ್ರು. ಸೃಜನ್ ಎಷ್ಟೇ ಬರೋದಿಲ್ಲ ಅಂದರೂ ಬಲವಂತ ಮಾಡಿ ಅವನನ್ನು ಕರ್ಕೊಂಡು ಬಂದಿದ್ರು ವೈಭವ್. ವೈಟ್ ಫಾರ್ಮಲ್ಸ್ ಶರ್ಟ್ಗೆ ಡಾರ್ಕ್ ಬ್ಲೂ ಪ್ಯಾಂಟ್ ಹಾಕಿ ಕೂದಲನ್ನು ಜೆಲ್ ಹಾಕಿ ಒಪ್ಪವಾಗಿ ಬಾಚಿ ಹಾರಾಡದಂತೆ ಸೆಟ್ ಮಾಡಿ ಶರ್ಟ್ನ ಕಾಲು ಭಾಗದ ತೋಳನ್ನು ಮಡಚಿ ಒಂದು ಕೈಗೆ ವಾಚ್ ಕಟ್ಟಿ ಮತ್ತೊಂದು ಕೈಗೆ ವಂಶದ ಖಡ್ಗ ಹಾಕ್ಕೊಂಡು ಗತ್ತಲ್ಲಿ ನಡ್ಕೊಂಡು ಬರ್ತಾ ಇದ್ರೆ ಅವನನ್ನು ನೋಡೋದೇ ಒಂದು ಚಂದ ಎಲ್ಲರಿಗೂ. ಯಾವ ಹೀರೋಗೂ ಕಡಿಮೆ ಇರಲಿಲ್ಲ ಸೃಜನ್ ದೇಶಪಾಂಡೆ.
ತನ್ನಮ್ಮನ ಪಕ್ಕ ಬಂದೋನು ಅವರ ಕಿವಿಯಲ್ಲಿ, ನಾನು ಶರ್ವನ್ ಜೊತೆ ಇರ್ತೀನಿ ಅಂತ ಅಲ್ಲಿಂದ ಹೋದ. ಶರ್ವ ಮನೆಯ ಗಾರ್ಡನ್ನಲ್ಲಿ ಸಂಪತ್ ಜೊತೆಗೆ ಆಟ ಆಡ್ತಾ ಇದ್ದ. ಅವರಿಬ್ಬರನ್ನ ನೋಡಿಕೊಂಡು ಲಕ್ಷ್ಮಿ ನಿಂತಿದ್ಲು. ಅವಳ ಹಿಂದೆ ಬಂದ ಸೃಜನ್ ಕಿವಿಯ ಜುಮುಕಿಯನ್ನ ತನ್ನ ಹೆಬ್ಬೆರಳು ಮತ್ತು ತೋರು ಬೆರಳಿನಿಂದ ಹೊಡೆದು ಲಕ್ಷ್ಮಿಗೆ ಕಾಣದ ಹಾಗೆ ನಿಂತ. ಅವಳು ಹಿಂದೆ ತಿರುಗಿ ಸೃಜನ್ನನ್ನು ಕಂಡು ಅಣ್ಣ ಅಂತ ಸೈಡ್ನಿಂದ ಹಗ್ ಮಾಡಿದ್ಲು. ಏನು ಲಚ್ಚಿ ಇಲ್ಲಿ ನಿಂತಿದ್ಯಾ, ನಿನ್ನ ಫ್ರೆಂಡ್ ಜೊತೆ ಇರೋ ತಾನೇ ಅಂದಾಗ, ಇಷ್ಟು ಹೊತ್ತು ಅಲ್ಲೇ ಇದ್ದಿದ್ದು ಅಣ್ಣ, ಈ ಕಪಿಗಳಿದಾವಲ್ಲ ಪಾಪ, ಸಿರಿಗೆ ಈ ಸೀರೆ ಯಾಕೆ ಹಾಕಿದ್ಯಾ, ಈ ಜುಮ್ಕಿ ಯಾಕೆ ಹಾಕಿದ್ಯಾ, ಮೇಕಪ್ ಯಾಕೆ ಮಾಡ್ಕೊಂಡಿದ್ಯಾ, ನಿಂಗೆ ಮದುವೆನಾ ಅಂತೆಲ್ಲ ತರಲೆ ಪ್ರಶ್ನೆ ಕೇಳ್ತಾಯಿದ್ರು, ಅದಕ್ಕೆ ಇಲ್ಲಿ ಕರ್ಕೊಂಡು ಬಂದಿದ್ದೀನಿ ಅಂತಂದ್ಲು. ಅವಳು ಒಂದು ಮಾತಾಡಿದ್ರೆ ಕಡಿಮೆ, ಎರಡು ಮಾತಾಡಿದ್ರೆ ಹೆಚ್ಚು ಅನ್ನೋ ಹಾಗಿರ್ತಾಳೆ. ನನ್ನಂತಹ ನಾನೇ ಇಂತಹ ಸಂದರ್ಭದಲ್ಲಿ ಮುಜುಗರ ಪಟ್ಕೋತೀನಿ, ಇನ್ನು ಅವಳು ಮುಜುಗರದ ಮುದ್ದೆಯಾಗಿದ್ದಾಳೆ. ನೀನು ಏನೇ ಹೇಳು ಅಣ್ಣ, ದುಷ್ಯಂತ್ ಅಂಕಲ್ನಂತಹ ಡ್ಯಾಶಿಂಗ್ ಅಂಕಲ್ಗೆ ಬೆಕ್ಕಿನ ಮರಿಯಂತಹ ಮಗಳ ಅಂದಾಗ ಸೃಜನ್ ಸುಮ್ಮನೆ ನಕ್ಕನು ಅಷ್ಟೆ. ಅವನಿಗೆ ಈಗ ಸಿರಿಯನ್ನು ನೋಡಲೇಬೇಕು ಅಂತ ಅನ್ನಿಸ್ತಾ ಇತ್ತು. ಅವಳು ಸೀರೆಯಲ್ಲಿ ಇದ್ದಾಳೆ ಅಂತ ಅಂದಾಗಿಂದನೂ ಅವಳನ್ನು ನೋಡೋ ಕಾತುರ ಹೆಚ್ಚೇ ಇತ್ತು. ಆದರೂ ತೋರಿಸ್ಕೊಳ್ತಾ ಇರಲಿಲ್ಲ ಅವನು. ಲಕ್ಷ್ಮಿ ಹತ್ರ ಅದು ಇದು ಅಂತ ಮಾತಾಡ್ತಾ ಅಲ್ಲೇ ಸ್ವಲ್ಪ ಹೊತ್ತು ಇದ್ದೋನು ನಂತರ ಧೃತಿ ಬಂದು ಕರೆದಾಗ ಎಲ್ಲರೂ ಅಲ್ಲಿಂದ ಹೋದರು. ಸಿರಿಯನ್ನ ಅಲಂಕೃತಗೊಂಡ ಆಸನದಲ್ಲಿ ಕೂರಿಸಿ ಆರತಿ ಮಾಡುವಾಗ ಆಗಿಂದ ತನ್ನನ್ನು ಯಾರೋ ಗಮನಿಸ್ತಾ ಇದ್ದಾರೆ ಅಂತ ಅನಿಸಿದ ಸಿರಿಗೆ ಅವಳ ಕಣ್ಣು ಅಚಾನಕ್ ಆಗಿ ಅಲ್ಲೇ ಇದ್ದ ಸೃಜನ್ ಕಡೆಗೆ ಹೋದರೆ ಅವನು ಒಂಟಿ ಹುಬ್ಬನ್ನು ಎತ್ತಿ ಏನು ಅನ್ನೋ ಥರ ಗತ್ತಲ್ಲಿ ಕೇಳ್ದ. ಸಿರಿ 7ನೇ ತರಗತಿ ಮುಗಿಸಿದ ನಂತರ ಅವಳ ಜೊತೆಗೆ ಹೆಚ್ಚು ಒಡನಾಟ ಬೆಳೆಸ್ಕೊಳ್ಳಿಲ್ಲ ಸೃಜನ್. ಆಗ ಅವನು 10ನೇ ತರಗತಿ ಓದ್ತಾ ಇದ್ದ. ತನ್ನ ಸ್ನೇಹಿತರು ಅವಳು ಮತ್ತು ತನ್ನ ಹೆಸರನ್ನು ಸೇರಿಸಿ ಕೂಗಿ ರೇಗಿಸ್ತಾ ಇದ್ರು. ಅದೆಲ್ಲ ಇಷ್ಟ ಇರಲಿಲ್ಲ ಅವನಿಗೆ. ಅದರಲ್ಲೂ ಸಿರಿ ತುಂಬ ಮೃದು ಅಂತ ತಿಳಿದಿದ್ರಿಂದ ಅವಳಿಂದ ಅಂತರ ಕಾಯ್ಕೊಂಡೇ ಬಂದವನಿಗೆ ತನ್ನ ಅಮ್ಮನ ಸೂಕ್ಷ್ಮ ಮಾತುಗಳು ಕೂಡ ಇನ್ನೂ ಅಂತರ ಕಾಯ್ದುಕೊಳ್ಳುವಂತೆ ಮಾಡಿತ್ತು. ಆಗೆಲ್ಲ ಅವಳನ್ನು ಕಂಡಾಗ ಒಂಟಿ ಹುಬ್ಬು ಎತ್ತಿ ಏನು ಅನ್ನುವಂತೆ ಕೇಳ್ತಾ ಇದ್ದ ಅಷ್ಟೆ. ಅವಳು ಒಂದು ಸೆಕೆಂಡ್ ಸೃಜನ್ನ ಕಣ್ಣುಗಳನ್ನು ನೋಡಿ ತಲೆ ತಗ್ಗಿಸಿದ್ರೆ ಮತ್ತೆ ತಲೆ ಎತ್ತುತ್ತಾ ಇರಲಿಲ್ಲ. ಈಗಲೂ ಸೃಜನ್ನನ್ನು ಕಂಡು ಒಂದು ಸೆಕೆಂಡ್ ನೋಡ್ದೋಳು ತಲೆ ತಗ್ಸಿದ್ಲು. ಅವನು ಸಣ್ಣಗೆ ನಕ್ಕು ಹಿಂತಲೆಯನ್ನು ಕೆರ್ಕೊಂಡ. ಕಥೆ ಮುಂದುವರಿಯುತ್ತೆ. ಸಿರಿ ಮತ್ತು ಸೃಜನ್ ಜೋಡಿ ಹೇಗಿದೆ ಮರೀದೆ ಕಮೆಂಟ್ ಮಾಡಿ. ಧನ್ಯವಾದಗಳು.